ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೀನಿ. ನಿನ್ನೆ ದಿನ ನಾನು ವ್ಲಾಗ್ ಮಾಡಿರಲಿಲ್ಲ, ನನಗೂ ಒಂದು ಸ್ವಲ್ಪ ಕೆಲಸದ ಒತ್ತಡ ಅದಿತ್ತು, ಬರೀ ಅದು ಹಂಗೆ ಹಿಂಗೆ ಅಂಥೇಳಿ. ಹಾಗಾಗಿ ವ್ಲಾಗ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಬರ್ರಿ, ಈಗ ವ್ಲಾಗ್ ಸ್ಟಾರ್ಟ್ ಮಾಡಮು. ನಾಷ್ಟಾಕ ಅವಲಕ್ಕಿ ಮಾಡಿದ್ದೇವೆ ರೀ. ಅಬಿಗಿಟ್ಟು ನಾಷ್ಟ ಮಾಡಿಸಿ, ಸಂಸ್ಕೃತಿಗೆ ನಾಷ್ಟ ಮಾಡಿಸಿ, ಆಕಿಗೆ ರೆಡಿ ಮಾಡಿ ಶಾಲೆಗೆ ಕಳಿಸ್ಬೇಕು. ನಮಗೂ ಒಂದು ಸ್ವಲ್ಪ ಪಂಚಾಯ್ತಿ ಒಳಗೆ ಮೀಟಿಂಗ್ ಇತ್ತು, ಪಂಚಾಯ್ತಿಗೆ ಅಟೆಂಡ್ ಆಗೋದಿತ್ತು ಮೀಟಿಂಗ್ಗೆ. ಹಾಗಾಗಿ ಈರುಳ್ಳಿ ಇದ್ರಾಗ ಭಾಳ ಸಣ್ಣದು ಹಾಕೀನಿ, ನಿಮ್ಗೆ ಈರುಳ್ಳಿ ಕಾಣಿಸಲಾಗ್ಯಾವಲ್ಲ, ಇದ್ರಾಗ ಈರುಳ್ಳಿ ಹಾಕಿಲ್ಲ ನಂಗೆ ಅನಿಸ್ತದ. ನಮ್ಮ ಸಂಸ್ಕೃತಿ ಈರುಳ್ಳಿ ತಿನ್ನಂಗಿಲ್ಲ, ಅಲ್ಲಿ ಒಂದು ಮಾತ್ರ ಕಾಣ್ಸಕತ್ತದ ನೋಡ್ರಿ. ಶೇಂಗಾ ಇರಲಿಲ್ಲ, ಇನ್ನು ಜಗಳ ಮಾಡ್ತಾಳ್ರಿ, ಶೇಂಗಾ ಹಾಕಿಲ್ಲ. ನಮ್ಮ ಸಂಸ್ಕೃತಿ ಶೇಂಗಾ ಬೇಕು, ಶೇಂಗಾ ಹಾಕಲಿಲ್ಲ ನಾನು, ಇನ್ನು ಅಳ್ಳಕ್ಕೆ ಚಾಲು ಮಾಡ್ತಾಳೆ. ಆಮೇಲೆ ನಾನು ಅಡುಗೆ ಮಾಡುವಾಗ ಒಂದು ಏನೋ ಲೈಟ್ಗತ್ಲೆ ಕಾಣಿಸ್ದಂಗೆ ಆಗೋದು, ಆಮೇಲೆ ಮರಿ ಆಗೋದು ಅನ್ಲಕತ್ತಿತ್ತು. ಇದು ಎಲ್ಲಿದು ಛಾಯೆ ಬೀಳಕತ್ತದ, ಕನ್ನಡಿಯರ ಇಲ್ಲ ಮತ್ತು ಡಿಸೈನ್ ಇದ್ದಿದ್ದು ಯಾವುದೋ ಕನ್ನಡಿನೂ ನಾನು ಕನ್ನಡಿ ಇದ್ದಿದ್ದ ಥರ ಯಾವುದೋ ಡ್ರೆಸ್ನು ಹಾಕ್ಕೊಂಡಿಲ್ಲ, ಅಂದರೆ ಸೀರೆಗೂ ಇಲ್ಲ ಬ್ಲೌಸಿನೂ ಇಲ್ಲ, ಎಲ್ಲಿದ್ದು ಬೀಳಕತ್ತದ ಅಂತ ನಾ ವಿಚಾರ ಮಾಡಕತ್ತೀನಿ. ಆ ಕಿಟಕಿಗೆ ಒಂದು ಸ್ವಲ್ಪ ಬಿಸಿಲು ಬರ್ತದಲ್ರಿ, ಅದು ನನ್ನ ಮೂಗ್ಬಟ್ಟಿಂದ ಛಾಯೆ ಬೀಳಕತ್ತದ. ಆಮೇಲೆ ಅನ್ನಿಸ್ತು ನನ್ನ ಮೂಗ್ಬಟ್ಟಿನ ಛಾಯೆ ಅದ ಅನ್ನೋದು ಗೊತ್ತಾಯಿತು. ಸಂಸ್ಕೃತಿಗೆ ರೆಡಿ ಮಾಡಿ ಆಕಿನ ಶಾಲೆಗೆ ಕಳಿಸ್ದೆ ರೀ. ಅಬಿಗೆ ಒಂದು ಸ್ವಲ್ಪ ಅರ್ಬಿ ಜಳಕ ಮಾಡಿಸಿ ಅರ್ಬಿದು ಹಾಕ್ಲಿಕತ್ತಿದ್ದೆ. ಅಲ್ಲೇ ಔಷಧ ಹಾಕೋ ಸಲುವಾಗಿ ನಾ ಅವನಿಗೆ ತೆಳಗೆ ಹಾಕೊಂಡಿನಿ ಆ ರೀತಿ ಅಂತ ತಿಳ್ಕೊಂಡು ಒಂದು ಸೌನ್ ಅಳ್ಳಾಕತ್ತಾನ, ಔಷಧ ಹಾಕ್ತೀನಿ ಅನ್ನೋದು ತಿಳ್ಕೊಂಡು ಎಲ್ಲಿ ಸುಮ್ಮ ಕುಂದ್ರಲ್ಲಾಗ ಒಂದೇ ಸಮನೆ ಅಳ್ಳಾಕತ್ತಿದ್ದ. ಅವನಿಗೂ ರೆಡಿ ಮಾಡಿ ಅವನಿಗೆ ಒಂದು ಸ್ವಲ್ಪ ಹೊಟ್ಟಿಗೆ ಏನಾರ ಹಾಕಿ ಹೋಗ್ಬೇಕು ರೀ ನಾನು ಈಗ. ಹೆಚ್ಚಾನೆಚ್ಚು ನಾ ಕಾಡ್ಗಿ ಪೌಡ್ರ್ ಅದೇನೋ ಹಚ್ಚಿಲ್ಲ ರೀ, ಅವನಿಗೆ ರೂಢಿನೂ ಇಲ್ಲ. ನಾ ಯಾವಾಗ್ಲೂ ಕಾಡ್ಗಿ ಪೌಡ್ರ್ ಹಚ್ಲಿಕ್ಕೆ ಹೋಗೋಣ ಅಳ್ಳಾಕ ಸ್ಟಾರ್ಟ್ ಮಾಡಿಬಿಡ್ತಾನೆ ಅವನು. ಕಾಡ್ಗಿ ಹಚ್ಚಮ್ಮ ನೋಡು, ಟಿಕ್ಲಿ ಹಚ್ಕೊಂಡದ ಪಾಪ, ಕಾಡ್ಗಿ ಹಚ್ಕೊಂಡದ ನೋಡು, ಕಾಡಿಗೆ ಹಚ್ಕೊಂಡದ ನೋಡು ಪಾಪ, ಕಾಡ್ಗಿ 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 ಹಚ್ಕೊಂಡ ಪಾಪ, ಪಾಪ ಇಲ್ಲ ನೋಡು ಪಾಪ, ಪಾಪ ಪಾಪ ಪಾಪ. ಮತ್ತೆ ಎಲ್ಲಿ ಹಚ್ಕೊಂಡದ ಪಾಪ ಕಾಡ್ಗಿ? ಈ ಕಡೆ ಹೊಳು, ಈ ಕಡೆ ಹೊಳು ನೋಡು. ಪಾಪ ಪಾಪ ಪಾಪ. ಆನ್ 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 ಮಾಡ್ಲತ್ತದ ಗುಬ್ಬಿ, ಗುಬ್ಬಿ ಏನ್ ಮಾಡ್ಲಕತ್ತ ಗುಬ್ಬಿ? ಹಾ ಹಾ ಹಾ, ಹಠ ಮಾಡ್ತದ. ಇಲ್ಲಿ ನೋಡಪ್ಪ, ತಾ ಅದು ಕಾಡ್ಗಿತ ಕಾಡ್ಗಿತ, ಏ ಕಾಡ್ಗಿತ ಕಾಡ್ಗಿತ ಇಲ್ಲಿ ತಾ ಕಾಡ್ಗಿತ ತಾ.
ತಾ ಕಡ್ಗಿತ ಕಡ್ಗಿತ. ಏ ಬೇಡ ಬೇಡ. ಜನಗಣತಿ ಮಾಡೋ ಬುಕ್ ನೋಡ್ರಿ ಯಾ ಗತಿ ಆಗ್ಯದ. ಇದ್ರಾಗ ಇನ್ನೂ ಸ್ವಲ್ಪ ಬರೆಯೋದದ, ಅರ್ಧಂಬರ್ಧ ಬರ್ದಿಟ್ಟಿನಿ. ಒಂದು ಎಸ್ ಭಾಳ ದಿನನೇ ಆಯಿತು ಬರೆದಿಟ್ಟು, ಆದ್ರೆ ಅದ್ರಾಗ ಇನ್ನೂ ಸ್ವಲ್ಪ ಬರೆಯೋದದ. ಇದು ಬಟ್ ದಪ್ಪ ಭಾಳ ಅದ್ರಿ, ಅಂದ್ರೆ ಸೈಜ್ನಲ್ಲಿ ಭಾಳ ದಪ್ಪ, ಹಾಳಿ ಜಾಸ್ತಿ ಅದಾವು. ಒಂದೆರಡು ಸಾರಿ ರಿಜಿಸ್ಟ್ರ ಕೈಯಿಂದ ಬಿದ್ದ ಸಲಿಂದ ಕಡ್ಯಾಕೆ ಆಗಿಬಿಟ್ಟದ ನೋಡ್ರಿ. ಇದು ಹಿಂಗೆ ರಟ್ಟು ಬೇರೆ ಆಗಿಬಿಟ್ಟದ, ಅದು ಬುಕ್ ಬೇರೆ ಆಗಿಬಿಟ್ಟದ. ಇದಕ್ಕೊಂದು ಸ್ವಲ್ಪ ರಿಪೇರಿ ಮಾಡ್ಬೇಕಂತ ಹೇಳಿ ಇದೇನಂತಾರೆ ಗಮ್ ಇರ್ತದಲ್ಲ, ಫೆವಿಕ್ವಿಕ್ ಇಲ್ಲ ಫೆವಿಕಾಲ, ಅದು ತಂದಿಟ್ಟೀನಿ. ಹತ್ಕೋತದ ಏನು ಮಾಡ್ತಾರೆ ಗೊತ್ತಾ, ನಾ ಮೀಟಿಂಗ್ ಹೋಗಿ ಬರತನ ಅದೆಲ್ಲ ಲೇಟ್ ಆಗ್ತದ, ಅಲ್ಲಿವರೆಗೂ ಹತ್ಕೋತಂದ್ರೆ ಚಲೋ ಆಗ್ತದ. ನೋಡಮ್ಮ ರಿಪೇರಿ ಮಾಡೋದಾದ್ರೆ ಮಾಡ್ಬೇಕಂತೇಳಿ ಕೂಡ್ಸ್ಲಿಕತ್ತೀನಿ. ಸೈಜ್ದ ಒಂದು ಸ್ವಲ್ಪ ದಪ್ಪ ಇತ್ತಂದ್ರೆ ಕೈಯಾಗನು ಬುಕ್ಕ ಬಿದ್ದು ಅಂದ್ರೆ ಹರಿದೇ ಬಿಡ್ತಾವೆ, ರಟ್ಟೆ ಕಡ್ಯಾಕಾಗಿ ಬಿಡ್ತಾವೆ. ಇದನ್ನೂ ಹಾಗೆ ಆಗಿಬಿಟ್ಟದ ನೋಡ್ರಿ ನನ್ನ ಬುಕ್ಕೆಲ್ಲ. ಈಗ ಇದು ಕೂಡ್ಸ್ಲಕತ್ತೀನಿ, ಚಂದಾಗಿ ಕೂಡಿಸ್ಬೇಕು. ಫೆವಿಕಾಲ ಹಾಕೀನ್ರಿ ಇದಕ್ಕೆ. ಈ ರೀತಿಯಾಗಿ ಇಟ್ಟು ಬಿಡ್ತೀನಿ. ಈ ರೀತಿಯಾಗಿ ಇಟ್ಟಂದ್ರೆ ಬರತನ ಎಲ್ಲ ಗಟ್ಟಿಯಾಗಿ ಹತ್ಕೋತದ ಅದು ಅಂಟಂಟಾಗಿ. ನೋಡಮ್ರಿ, ಕೈಯೆಲ್ಲ ಜೋಳ ಒಂದು ಸ್ವಲ್ಪ ಸೋಸಿನಿ, ಕೈಯೆಲ್ಲ ಒಟ್ಟು ಹಿಟ್ಟು ಹಿಟ್ಟು ಹತ್ತು ಬಿಟ್ಟದ ನೋಡ್ರಿ ಜೋಳದ್ದು. ಅವಲಕ್ಕಿ ನಾಷ್ಟ ಮಾಡಿ ಅವಿಗೂ ರೆಡಿ ಮಾಡಿ ಆಕಿಗೆ ಸಂಸ್ಕೃತಿಗೆ ಶಾಲೆ ಕಳಿಸಿ ಅಬಿಗೆ ಮನ್ಗಿಸಿದ್ದೆ ರೀ. ಆಯಿ ಜೋಳ ಸೋಸ್ಲಿಕತ್ತಾಳ, ಒಂದು ಸ್ವಲ್ಪ ಯಾಕೋ ನುಷಿ ಆಗ್ಲಿಕತ್ತಾವ ಅನ್ನಿಸ್ತದ. ನಮ್ಮ ಸಂಸ್ಕೃತಿ ನೋಡ್ರಿ, ಟೇಜ್ರಿಗೆಲ್ಲ ಕನ್ನಡಿಗೆಲ್ಲ ಹೊಲಸು ಹಚ್ಚಿ ಹೆಂಗೆ ತಿಕ್ಕಿ ತಿಕ್ಕಿ ಎಲ್ಲ ಹೊಲಸು ಮಾಡಿಬಿಟ್ಟಾಳ. ದಿನ ಎರಡು ದಿನಕ್ಕೊಮ್ಮೆ ಒರೆಸಿದ್ರು ಈ ಗತಿ ಮಾಡಿಬಿಡ್ತಾಳೆ. ಸಣ್ಣ ಮಕ್ಳಿದ್ದು ಮನ್ಯಾಗ ಅಂದ್ರೆ ಒಂದು ಸ್ವಲ್ಪ ಗಲೀಜು ಇರೋದು, ಏನು ಮಾಡೋಕ್ಕಾಗಂಗಿಲ್ಲ. ಈಗ ನಾನು ರೆಡಿಯಾಗಿ ಹೋಗ್ಬೇಕು ರೀ, ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತೀನಿ ರೀ. ರೆಡಿ ಆಗ್ಲಿಕತ್ತೀನಿ ಇನ್ನು ಈಗ. 10 ಗಂಟೆಗದ ಸ್ಟಾರ್ಟ್ ಆತಿರ್ಬೇಕಂತ ಅನ್ನಿಸ್ತದ. ಅಷ್ಟೊತ್ತನ ರೆಡಿಯಾಗಿ ಹೋಗಬೇಕು. ಮಾಡೊಂದಾಗ್ಯದ, ಮಳೆ ಒಂದು ಬರ್ತದೆ, ಏನು ಮಾಡ್ತದೆ ಯಾರಿಗೆ ಗೊತ್ತಾ. ಮಳೆ ಬರ್ಲಕತ್ತಂದ್ರೆ ಪಂಚಾಯ್ತಿ ಅದ, ಅಲ್ಲಿಂದ ಹೋಗಿ ನಡ್ಕೋತ ಬರೋದಿರ್ತಲ್ಲ. ಯಾರು ಅಂದ್ರೆ ಬಸ್ಗಳು ಯಾವ ಸ್ಟಾಪ್ ಮಾಡಲ್ಲ. ಇಲ್ಲಿ ಸ್ಟಾಪ್ ಇದ್ರೂ ಏರಿದ್ರೂ ಅಲ್ಲಿವರೆಗೆ ಟಿಕೆಟ್ ಇರಂಗಿಲ್ಲ, ಯಾಕಂದ್ರೆ ಭಾಳ ದೂರ ಇಲ್ಲ ಅದು, ಒಂದೇ ಹಳ್ಳ ಅಡ್ಡ ಇರ್ತದಲ್ಲ. ಹಾಗಾಗಿ ಅಲ್ಲಿಗೆ ಇಲ್ಲಿಗೆ ಟಿಕೆಟ್ ವ್ಯವಸ್ಥೆ ಇಲ್ಲ. ಒಂದು ವೇಳೆ ಏರಿದ್ರೂ ಹಿಂದೆ ಬೇರೆ ಊರಿಂದ ಟಿಕೆಟ್ ತೊಗೊಂಡು ಅಲ್ಲಿ ಇಳಿಬೇಕಾಗ್ತದೆ ನಾವು. ಹಾಗಾಗಿ ಬಸ್ಸಿಗೇನು ಹೋಗಲ್ಲ, ನಡ್ಕೊತೆ ಹೋಗ್ತೀವಿ. ಪಂಚಾಯತಿ ಒಳಗೆ ಮೀಟಿಂಗ್ ಆದ್ರೆ ತಿಂಗ್ಳ್ದಾಗ ಒಂದು ಎರಡು ಸಾರಿ ಕನ್ಫರ್ಮ್ ಆಗಿ ಇದ್ದೇ ಇರ್ತಾವೆ. ಒಳಗೆ ಒಂದೊಂದು ಸಾರಿ ನಮ್ದು ಏನರ ಅನಿವಾರ್ಯ ಇತ್ತಂದ್ರೆ ಹೋಗಿರಲ್ಲ, ಇನ್ನು ಕೆಲವೊಂದು ಸಾರಿ ಹೋಗಲೇಬೇಕಾದಂಥ ಪರಿಸ್ಥಿತಿ ಇದ್ದಾಗ ಹೋಗೇಬೇಕು. ಈಗ ರೆಡಿ ಆಗೀನಿ ರೀ. ಇನ್ನು ರೆಡಿಯಾಗಿ ಇನ್ನೊಬ್ರು ಆಶಾ ಅವ್ರು ಬರೋರದಾರ, ಅವ್ರಿಗೆ ಫೋನ್ ಹಚ್ಚಿ ಕರ್ಕೊಂಡು ಹೋಗಬೇಕು. ಇನ್ನು ನಡ್ಕೋತ ಬರೋದ್ರೊಳಗೆ ಅಭಿ ಹೇಳ್ತಾನೆ ಏನು ಮಾಡ್ತಾನೆ ಯಾರಿಗೆ ಗೊತ್ತಾ. ಒಂದು ಸ್ವಲ್ಪ ಮಳೆ ಒಂದು ಬರ್ಲಕತ್ತದ ಜಿಡಿ ಜಿಡಿ. ತರಬೇತಿ ಅಂದ್ಗಳೇ ಯಾವುದಾದ್ರೂ ಒಂದು ಮೀಟಿಂಗ್ ಇರಲಿ, ತರಬೇತಿ ಇರಲಿ, ಏನಾದರೂ ಒಂದು ಹೊಸ ವಿಷಯಗಳು ಅದರಲ್ಲಿ ಚರ್ಚೆ ಮಾಡೋದಿರ್ತದೆ. ಹಾಗಾಗಿ ಬುಕ್ ಒಂದು ನೆನಪಾರ್ದೆ ನಾನು, ಬುಕ್ ಒಂದು ತೊಗೊಂಡು ಹೋಗಬೇಕು. ಯಾಕಂದ್ರೆ ಅಲ್ಲಿ ಏನಾದರೂ ವಿಷಯ ಹೊಸದು ಹೇಳಿದ್ರಂದ್ರೆ ಅದನ್ನು ಬರ್ಕೋಬೇಕಲ್ಲ, ಹಾಗಾಗಿ.
ಗ್ರಾಮ ನೈರ್ಮಲ್ಯ ಮುಕ್ತ ಪಂಚಾಯಿತಿ ಮತ್ತು ಗ್ರಾಮ ಅಪೌಷ್ಟಿಕತೆ ಮುಕ್ತ ಪಂಚಾಯಿತಿ ಅಂತೇಳಿ ಹಿಂಗೆ ಏನೋ ಸಭೆ ಆದದು. ಅಂದ್ರೆ ಅದ ತರಬೇತಿ ಕೊಡ್ತಾರೆ ಏನೇನು ಅನ್ನೋದು. ಈಗ ನಾನು ಹೋಗ್ಬೇಕ್ರಿ. ಅಭಿ ಒಂದು ಸ್ವಲ್ಪ ಮನ್ಕೊಂಡಾನ, ಮಲ್ಗಿಸಿನಿ. ಹೆಂಗೆ ನಿದ್ದೆ ಹೊಡ್ಲಿಕತ್ತ ನೋಡ್ರಿ. ಉಲ್ಟಾ ಹಿಡ್ದೀನಿ ನಾ ಕ್ಯಾಮ್ರಾ. ಈಗ ಹೊಂಟೀನಿ ರೀ ನಾನು. ನಾ ಹಾಗೆ ಹೊಂಟಿದ್ದ, ಮಾಡೇನು ಆಗ್ಯದ ಖರೆ, ಆದ್ರೆ ಮಳೆ ಬರ್ತಾ ಇಲ್ಲ, ಏನು ಬರ್ಲಿಕ್ಕಿಲ್ಲ ಅಂತೇಳಿ ಆಯ್ ಬೈಲಿಕತ್ತಳು, ಛತ್ರಿ ತೊಗೊಂಡು ಹೋಗತ್ತೇಳಿ. ನೀರು ನೋಡ್ರಿ, ಮಳೆ ಎಲ್ಲ ಕಡೆ ಜಾಸ್ತಿ ಆಗಿರೋದ್ರಿಂದ ನೀರು ಬಿಟ್ಟಾರ. ಮನಗಡ ಬರ್ಚಕನೆ ಹರಿಲಿಕತ್ತದ. ಆದ್ರೆ ಈ ಹಡ್ಡಿ ಇರ್ತಾರಲ್ಲ, ಇಲ್ಲಿ ಅಷ್ಟೇ ಜಾಸ್ತಿ ಹರಿತದ. ಅಚ್ಚಿಕಿಚ್ಚಿಗೆ ಕಂಟಿ ಇರೋದ್ರಿಂದ ನೀರು ಇನ್ನೂ ಭಾಳ ಬಂದು ಅಂದ್ರೆ ಅಷ್ಟೇ ಫುಲ್ ತುಂಬ್ತದ. ಒಂದು ಸಾರಿ ಮಾತ್ರ ಭಾಳ ತುಂಬಿತ್ತು, ಒಂದು 2-3 ವರ್ಷದ ಹಿಂದೆ. ಅದಾದ ಬಳಿಕ ಅಷ್ಟೊಂದು ನೀರೇನು ಬಂದಿಲ್ಲ. ಮಾಡಿ ನೋಡ್ರಿ ಎಷ್ಟಾಗ್ಯದ. ಹೊಂಟೀವಿ ಈಗ ನಡ್ಕೋತಾ ಹೋಗಿ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದು ಒಂದು ಸ್ವಲ್ಪ ಬರೆಯೋದದ ನಮ್ಮದು ಬರಿಬೇಕು.
ಇಲ್ಲಿ ಪೆಂಡಾಲ್ ಹಾಕಿದ್ರು.
ನಾವು ಪಂಚಾಯತಿ ಮುಂದೆ ಪೆಂಡಾಲ್ ಹಾಕಿದ್ ನೋಡಿ, ಇಲ್ಲೇನಾದ್ರೂ ಗಣಪತಿ ಕೂಡ್ಸ್ಯಾರತ್ತ ನಾ ಅನ್ಕೊಂಡಿದ್ದೆ. ಯಾರ್ದೋ ಮದುವೆ ಆಗ್ಯದತ್ತ, ಇವತ್ತಿನ ದಿನ ಫಂಕ್ಷನ್ ಇಟ್ಕೊಂಡಾರ. ನಿನ್ನೆ ಮದುವೆ ಆಗಿದ್ದು, ಇವತ್ತೇನೋ ಊಟ ಏನೋ ಹಾಕಿಸ್ತಾರತ್ತ. ಇಲ್ಲಿ ಕಾರ್ಯಕ್ರಮ ನಡೆದಿತ್ತು ಪಂಚಾಯತಿ ಎದುರಿಗೆ. ಹೋಗುವವರೆಗೂ ಇನ್ನೂ ಯಾರು ಅಷ್ಟೊಂದು ಜನ ಏನು ಬಂದಿತ್ತಿಲ್ಲ, ನಾವೇ ಬಂದೆವು ಪಂಚಾಯತಿಗೆ ಫಸ್ಟ್. ಈಗ ಮೇಲ್ಗಡೆ ಹೋಗಬೇಕು, ಮೀಟಿಂಗ್ ಹಾಲ್ ಮ್ಯಾಲೆ ಅದ್ರಿ ಪಂಚಾಯತ್ಯಾಗ, ಕೆಳಗಡೆ ಇಲ್ಲ. ತರಬೇತಿಯಲ್ಲಿ ಗ್ರಾಮ ಆರೋಗ್ಯ ಕ್ಷಯ ಮುಕ್ತ ಗ್ರಾಮ ಪಂಚಾಯಿತಿ, ಅಪೌಷ್ಟಿಕತೆ ಮುಕ್ತ ಗ್ರಾಮ ಪಂಚಾಯಿತಿ, ರಕ್ತಹೀನತೆ ಮುಕ್ತ ಗ್ರಾಮ ಪಂಚಾಯಿತಿ ಈ ರೀತಿಯಾಗಿ ಸಭೆಯನ್ನು ಹಮ್ಮಿಕೊಂಡಿದ್ರು. ಅದರ ಬಗ್ಗೆ ಎಲ್ಲ ವಿವರಣೆ ನೀಡಿದ್ರು. ಅಂದ್ರೆ ಕ್ಷಯ ರೋಗವನ್ನು ನಿರ್ಮೂಲನೆ ಮಾಡೋದು ಹೆಂಗೆ, ಮತ್ತು TB ಇದ್ದವ್ರಿಗೆ ಯಾವ ರೀತಿಯಾಗಿ ನಾವು ನಮ್ಮಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ, ಆಮೇಲೆ ರಕ್ತಹೀನತೆಯಿಂದ ಬಳಲುತ್ತಿರುವ ಗರ್ಭಿಣಿಯರು ಮತ್ತು ಹದಿಹರೆಯರ ಬಗ್ಗೆ, ಸ್ಕೂಲು ಮತ್ತು ಕಾಲೇಜುಗಳಲ್ಲಿ ಮಹಿಳೆಯರೇನು ಅಂದ್ರೆ ಕಿಶೋರಿಯರು, ಸಣ್ಣ ಹೆಣ್ಮಕ್ಳು ಏನಿರ್ತಾರಲ್ಲ ಅವರಿಗೆ ರಕ್ತಹೀನತೆಯಿಂದ ಭಾಳ ಬಳಲುತ್ತಿರ್ತಾರೆ. ಆಮೇಲೆ ಅವರು ಮುಂದುವರೆದು ಒಂದಿನ ಮದುವೆಯಾಗಿ ಮತ್ತು ಅವರು ಗರ್ಭಿಣಿಯರಾಗೋರು ಇರ್ತಾರೆ, ಅವರಲ್ಲಿ ರಕ್ತಹೀನತೆ ಭಾಳ ಕಂಡು ಬರ್ತಿರ್ತದೆ. ಅವ್ರಿಗೂ ಅದ್ರ ಬಗ್ಗೆ ತಿಳುವಳಿಕೆ ಹೇಳೋದು. ಆಮೇಲೆ ಜನರಲ್ಲಿ ಯಾರಾದರೂ ನಿರಾಕರಣೆ ಲಸಿಕೆಯಿಂದ ವಂಚಿತ ಇರ್ತಾರಲ್ಲ ಅವರಿಗೆ ಲಸಿಕೆ ಹಾಕಿಸಿಕೊಳ್ಳಲು ತಿಳುವಳಿಕೆ ನೀಡೋದು ಮತ್ತು ಬಾಲ್ಯ ವಿವಾಹವನ್ನು ತಡೆಗಟ್ಟುವಿಕೆ. ಇದೇ ರೀತಿಯಾಗಿ ಮುಂದುವರೆದು ಪಂಚಾಯತಿ ವ್ಯಾಪ್ತಿಯೊಳಗಂದ್ರೆ ಎಲ್ಲನೇ ಬರ್ತದೆ. ಒಂದು ಗ್ರಾಮವನ್ನು ಸುಶಿಕ್ಷಿತವಾಗಿ ಒಂದು ಆದರ್ಶ ಗ್ರಾಮವಾಗಿ ಮಾಡೋಕೆ ಪಂಚಾಯತಿ ಒಳಗೆ ಏನೇನು ಸೌಲಭ್ಯ ಅದ ಅದು ಮತ್ತು ಆರೋಗ್ಯ ಇಲಾಖೆದು ಎಲ್ಲವನ್ನು ಹೇಳಿದ್ರು ಅವರು. ಎಲ್ಲ ಸಭೆಯನ್ನು ಚರ್ಚಿಸಿ ಎಲ್ಲ ಮುಗಿದ ಬಳಿಕ ಚಹಾ ಬಿಸ್ಕಿಟ್ ತಂದರು. ಚಹಾ ಬಿಸ್ಕಿಟ ತಿನ್ನಾಕ ಚಹಾ ಬಿಸ್ಕಿಟ್ ತಂದು ತಂದು ಇಡ್ಲಿಕತ್ತಾರಿ. ಎಲ್ರಿಗೂ ಕೊಟ್ಟರು ಒಂದೊಂದು ಪಾರ್ಲೆ ಬಿಸ್ಕಿಟ್ ಪುಡ್ಕಿ ಮತ್ತು ಒಂದೊಂದು ಕಪ್ ಚಹಾ. ಚಹಾ ಅಂತ ತರಬೇತಿ ಸ್ಟಾರ್ಟ್ ಆಗನೆ ತಂದಿದ್ರು, ಹಾಗಾಗಿ ಆರಿತ್ತು. ಹಾಗೆ ಚಹಾ ಬಿಸ್ಕಿಟ್ ತಿಂದೇವ್ರಿ. ಎಲ್ಲ ತರಬೇತಿ ಕೇಳಿ ವಾಪಸ್ ನಮ್ಮ ಊರ ಕಡೆ ಹೊಂಟೀವಿ ನೋಡ್ರಿ. ಈಗ ಟೈಮ 1:30 1 ಗಂಟೆ ಅದು ಆಗಿರ್ಬೇಕು ಅನಿಸ್ತದ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡೋದಕ್ಕಾಗಿ ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗಾಮ್ರಿ.